ನಿಜವಾದ ಜೇನುಕುರುಬ ಸಮುದಾಯಕ್ಕೆ ಸರ್ಕಾರದಿಂದ ಸಿಗಬೇಕಾದ ಸೌಲಭ್ಯಗಳು ಸಿಗ್ತಾ ಇಲ್ಲ ಅಂತ ಬಸವನಹಳ್ಳಿ ಲ್ಯಾಂಪ್ಸ್ ಸೊಸೈಟಿ ಮಾಜಿ ಅಧ್ಯಕ್ಷ ಹಾಗೂ ಹಾಲಿ ನಿರ್ದೇಶಕ RK Chandru ಹೇಳಿದ್ದಾರೆ. ಶುಕ್ರವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಗಿರಿಜನರ ಸವಲತ್ತುಗಳಿಂದ ಬೇರೆ ಸಮುದಾಯದವರ ಪಾಲಾಗ್ತಾ ಇದೆ. ಸುಳ್ಳು ಜಾತಿ ಪ್ರಮಾಣ ಪತ್ರ ಪಡ್ಕೊಂಡು ಎಲ್ಲ ಕ್ಷೇತ್ರಗಳಲ್ಲೂ ಎಲ್ಲ ಸವಲತ್ತುಗಳಿಂದ ಉಳ್ಳವರು ಅನುಭವಿಸ್ತಾ ಇದ್ದಾರೆ. ಇದರಿಂದ ಗಿರಿಜನರಿಗೆ ಅನ್ಯಾಯವಾಗ್ತಾ ಇದೆ. ಸುಳ್ಳು ಜಾತಿ ಪ್ರಮಾಣ ಪತ್ರ ಪಡೆಯುವ ವ್ಯಕ್ತಿಗಳ ಮೇಲೆ ಸರ್ಕಾರ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು. ಕೂಡಿಗೆ ಬಳಿಯ ಹೆಗ್ಗಡಹಳ್ಳಿ ನಿವಾಸಿ ಜಿಲ್ಲಾ ಪಂಚಾಯಿತಿಯ ಮಾಜಿ ಅಧ್ಯಕ್ಷ ದಿವಂಗತ SN Rajarao ಅವರು ಪಡೆದಿದ್ದ ಜಾತಿ ಪ್ರಮಾಣ ಪತ್ರವನ್ನು ನ್ಯಾಯಾಲಯ ರದ್ದುಪಡಿಸಿದೆ. ಮರಣೋತ್ತರ ನಂತರ ತೀರ್ಪು ಪ್ರಕಟಗೊಂಡಿದೆ. ಪರಿಶಿಷ್ಟ ವರ್ಗ ದೃಢೀಕರಣ ಪತ್ರವನ್ನು ಹೈಕೋರ್ಟ್ ರದ್ದು ಮಾಡಿದ್ದು, ರಾಜಾರಾವ್ ಅವರ ಮಕ್ಕಳು ತಮ್ಮ ತಂದೆ ಜಾತಿಯ ಆಧಾರದ ಮೇಲೆ ಗ್ರಾಮ ಪಂಚಾಯಿತಿ, ಸಹಕಾರ ಸಂಘ ಹಾಗೂ ಲ್ಯಾಂಪ್ಸ್ ಸೊಸೈಟಿಯಲ್ಲೂ ಅಧಿಕಾರವನ್ನು ಗಳಿಸಿದ್ದಾರೆ. ಜಾತಿ ದೃಢೀಕರಣ ಪತ್ರ ರದ್ದುಗೊಂಡಿರುವ ಹಿನ್ನೆಲೆ ನ್ಯಾಯಾಲಯದ ತೀರ್ಪಿನಂತೆ ರಾಜಾರಾವ್ ಅವರ ಮಕ್ಕಳ ಪಂಚಾಯಿತಿ, ಸಹಕಾರ ಸಂಘದ ಸದಸ್ಯತ್ವವನ್ನು ರದ್ದುಪಡಿಸಬೇಕು ಎಂದು ಜಿಲ್ಲಾಧಿಕಾರಿಗಳಿಂದ ಆಗ್ರಹ ಮಾಡಲಾಗಿದೆ ಎಂದರು.
ರಾಜರವರು ತೀರ್ಕೊಂಡಿದ್ದಾರೆ. ಅವರ ಮರಣ ಹೊಂದಿದ ನಂತರ ಅವ್ರ ಮಕ್ಕಳಿದ್ದಾರೆ. ಅವ್ರ ಮಕ್ಕಳು ಕೆಲವು ರಾಜಕೀಯ ಪಕ್ಷದಲ್ಲಿ ಗುರುತಿಸಿಕೊಂಡು ಸರ್ಕಾರಿ ನಾಮನಿರ್ದೇಶನ ಸದಸ್ಯರಾಗಿ, ಅಧ್ಯಕ್ಷರಾಗಿ ಲ್ಯಾಂಪ್ ಸೊಸೈಟಿ ಇದ್ದಾರೆ, ಕೂಡಿಗೆ ಪಂಚಾಯತ್ ಇದ್ದಾರೆ, ಕೂಡಿಗೆ ಸಹಕಾರ ಸಂಘಗಳು ಬೇರೆ ಬೇರೆ ಕಡೆಯೆಲ್ಲ ಇದ್ದಾರೆ. ಅದ್ರ ಬಗ್ಗೆ ನಾವು ಇವತ್ತು ನಮ್ಮ ಜನಾಂಗದ ಬಗ್ಗೆ ನಾವು ಧ್ವನಿ ಎತ್ತಲೇಬೇಕು. ಯಾಕಂದ್ರೆ ನಮ್ಮ ರಿಸರ್ವೇಷನ್ ಸೀಟು ನಿಜವಾದ ಜೇನು ಕುರುಬ, ಬೆಟ್ಟ ಕುರುಬ ಏನಾಗಬೇಕು, ನಮಗೇನು ಸಿಕ್ಕುವಂಥ ಅಧಿಕಾರ ನಾವು ಪಡ್ಕೊಳ್ತಾ ಇರೋದು ಸುಳ್ಳು ಮಾತು ಇದು ಮಾಡಿ ಅದರಿಂದ ಅದನ್ನು ಖಂಡನೆ ಮಾಡ್ತಾ ಇದ್ದೀವಿ. ಸುಳ್ಳು ಜಾತಿ ಸರ್ಟಿಫಿಕೇಟ್ ಏನು ಹೇಳಿದೆ ಅದ್ರ ಮೇಲೆ ಅದು ರದ್ದುಗೊಳಿಸಿ.
ಅವ್ರ ತಂದೆ ಇಲ್ಲ, ಅವ್ರು ತೀರೋ
ಅಂತವಾಗಿರುವಾಗನೇ ಹೇಳಿದೆ ಅವರಲ್ಲ ಅಂತ. ಅದರಿಂದ ಕೊಡಗು ಜಿಲ್ಲಾ ಆಡಳಿತ ತನಿಖೆ ಅಧಿಕಾರಿಗೆ ನೇಮಕ ಮಾಡಿದ್ದಾರೆ. ಕೇಸನ್ನು ಈಚೆಗೆ ಕೊಟ್ಟಿದ್ದಾರೆ. ಅದು ಎರಡು ಕಡೆನೂ ಆಗಿದೆ, ಅಲ್ಲ ಅಂತ ಆಗಿದೆ.
ಆ ಆದೇಶದಲ್ಲಿ.
ಈ ಸಂದರ್ಭ ಗೋಷ್ಠಿಯಲ್ಲಿ ಲ್ಯಾಂಪ್ಸ್ ಸೊಸೈಟಿ ಸದಸ್ಯರಾದ ಕಬ್ಬಿನಗದ್ದೆ ಗ್ರಾಮದ ರಾಜುಮಣಿ, ಸತೀಶ್, ನವೀನ್, ಸುನೀಲ್ ಮತ್ತಿತರರು ಪಾಲ್ಗೊಂಡಿದ್ದರು.